ಅಲಕನ್ ಮಗ, ಅದಕ್ಕೆ ಮಡಿಕೊಂಡ್ ಕುಂತಿದ್ದೀರಿ? ಶುಂಠಿ ಅಂತ ಕೊಟ್ಬಿಡಿ. ಕೊಟ್ಬಿಟ್ಟು ಬಡ್ಡಿ ಭಾನುವಾಸ ಕೊಟ್ಕೊಂಡತ್ತಾಗೆ ಹಿಂದುಳ್ದು ಕೊಡ್ತೀವಿ, ಬಡ್ಡಿ ಇಸ್ಕೊಳ್ಳಿ ಅಂದ್ಬಿಟ್ಟು ಕೊಟ್ಬಿಡೋದಲ್ವಾ? ಮಳೆಗಿಳೆ ಊದಿ ಕೊಳಗೆಳ್ಕೊಳೋದು.
ಅಯ್ಯೋ, ರೈಟು ಭಾಳ ಕಮ್ಮಿ ಆಗದೆ ಕಣವ. ಇನ್ನೇನು ಮಾಡೋದು? ಅದಕ್ಕೆ ಸುಮ್ಮನೆ ಅವರೇ ನೋಡೋದ ಹೊಸ ದಿವಸ ಅಂತ. ಹಂಗು ನಾನು ಅಂದೆ, ನೀನು ಹೇಳಂಗೆ ಮಳೆಗಿಳೆ ಬಂದು ಕೊಳ್ತೋಗಿ ಅದು ಇಲ್ದಂಗೆ ಅದದು. ಮೊದಲು ಮಾರಾಕ್ಬಿಟ್ಟು ಆ, ಬಡ್ಡಿ ಗಿಡ್ಡಿ ಕೊಡೋರು ಕೊಟ್ಬಿಡಿ ಅತ್ತಾಗೆ ಅಂತ ಅಂತೇವ್ನಿ. ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ. ಏನು ಮಾಡಿಯೇ ನೋಡೋದೇನೊಂದು ಆರು ಹದಿನೈದು ಬಿಟ್ಕೊಂಡು ಕೀಳಿಸ್ತೀನಿ ಅಂತ ಅಂದವ್ರೆ ಕಣವ. ಕೀಳಿಸ್ಲಿ ಸುಮ್ಕಿರು. ಇನ್ನು ನಮ್ಮಕ್ಕೆ ಬಂದ್ಬಿಡೋದೇ ಅವರು. ಈಗ ಏನಾರು ರೈಟ್ ಮುಂದೆ ರೈಟ್ ಗಿಟ್ ಆದರೆ ನೀವೇ ಆಗ ಹಿಂಸೆ ಮಾಡಿ ಮಾಡಿ ಮಾರಿಸ್ತಲ್ಲ ಮಾರಿಸ್ತಲ್ಲ ಅಂತ ಅನ್ಗಿಂದನು ಅಂದ್ಬಿಟ್ಟು ಹಂಗೆ ಸುಮ್ಮನೆ ನೀವು ನಾನು ಏನು ಹೇಳಕ್ ಹೋಯ್ಕಿಲ್ಲ. ಅಯ್ಯೋ, ಏನಾರು ಮಾಡ್ಕೊಳ್ಳಿ ಅಂದ್ಬಿಟ್ಟು.
ಅಯ್ಯೋ, ಅವ್ರು ಹೇಳೋದು ಸರಿನೇ ಕಣ್, ಸುಮ್ಕಿರು. ರೈಟ್ ಗಿಟ್ ಆಗ್ಬಿಟ್ರೆ ಏನು ಮಾಡೋದು ಆಮೇಲೆ, ಅಲ್ವಾ?
ಹ್ಞೂ, ಅದೇ.
ಬೀಗ್ರೆ, ಎಷ್ಟೊತ್ತಲ್ಲಿ ಬಂದ್ರಿ? ಆ, ಬನ್ರೋ ಬನ್ನಿ, ಈಗ ಬಂದೆ ಕತೆ.
ಅತ್ತೆ, ಎಲ್ಗೋಗಿದ್ರೆ ಕಾಣ್ತಿದ್ದೀವಲ್ಲ?
ಅಯ್ಯೋ, ಯಾಕ ಕಣೆ ರಾತ್ರಿ ಮಗ ಏ ಮೈ ಕೈ ಎಲ್ಲ ನೋವು, ಚೊಲ್ ಜೋರ್ ಬಂದಾಗ ಆಯ್ತು ಕಣವೆ. ಅದಕ್ಕೆ ಒಂದು ಇಂಜೆಕ್ಷನ್ ಹಾಕ್ಸ್ಕೊಬರಕ್ಕೆ ಅಂತ ಹೋದೆ.
ಹಾಕ್ಸ್ಕೊಂಡ್ರ?
ಡಾಕ್ಟ್ರೆ ಬಂದಿಲ್ಲ ಕಣ್ಮಗ. ಅದಕ್ಕೆ ಏನಂಗಳು ಬಿಟ್ಕೊಂಡ್ ಬಂದ್ರಮ್ಮ, ಇನ್ನೂ ಬಂದಿಲ್ಲ, ಗೊತ್ತಾಗಿಲ್ಲ ಅಂದ್ರು. ಅಲ್ಲಿ ಏನು ಕುತ್ಕೊಂಡಿರಿ, ಹಾಸ್ಪಿಟ್ಲ್ ತಗೊಂಡ್ಬಿಟ್ಟು ತಗೆ ಬಂದೆ. ಆಮೇಲೆ ಹೋಗಾಯ್ತದೆ ಅಂದ್ಬಿಟ್ಟು. ಅವ್ವ, ಎಷ್ಟೊತ್ತಲ್ಲಿ ಗೊತ್ತು?
ಈಗ ತಾನೇ ಬತ್ತು, ಈಗ ಒಂದು ಹತ್ತು ನಿಮಿಷನೂ ಆಗಿಲ್ಲ.
ಹ್ಮ್, ಊರಲ್ಲಿ ಎಲ್ಲ ಚೆನ್ನಾಗವ್ರೆ? ಹಾಂ, ಚೆನ್ನಾಗವ್ರೆ ಚೆನ್ನಾಗವ್ರೆ ಎಲ್ಲ. ಅಯ್ಯೋ, ಅವ್ರಿಗೆ ಏನು ಕಮ್ಮಿ? ಚೆನ್ನಾಗವ್ರೆ, ಚೆನ್ನಾಗಿರ್ಲಿ, ಸುಮ್ಕಿರ್ರೋ. ಅದೇ ಅಲ್ವಾ ಬೇಕಾಗಿರೋದು, ಚೆನ್ನಾಗಿರೋದೇ. ಯಾಕೋ ಚೆನ್ನಾಗಿರ್ಲಿ. ಕರ್ಕೊಬರೀರಿ ಬೀಕ್ತಮ್ಮನ, ದೊಡ್ಡ ಬೀಕ್ತಮ್ಮನ. ಇಲ್ಲ, ಅಯ್ಯೋ, ಬರೋಗು ಹೋಗ್ಬಿಟ್ಟು ಅಂತು. ಅದಕ್ಕೆ ನಾನು ಒಬ್ಳೆ ಬಂದೆ ಕಣ್ ಬಿಕ್ತೇಮ. ನಿಮ್ಮ ಬಾವ ಫೋನ್ ಮಾಡಿದ್ನಲ್ಲ ಮಗ.
ಏನಂತತೆ?
ಅಯ್ಯೋ, ಏನು ಎತ್ತಿ ಜೀವ ತೆಗಿತಾ ಕುಂತಿದ್ದಾಳಂತೆ. ಆ, ಮನೆ ವಾಡ್ಸ್ಬಿಟ್ಟು ಕಟ್ಸದ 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 ಅಂತ. ಅದಕ್ಕೆ ಏನತ್ತಾಗೆ ಇವ್ನು ಫೋನ್ ಮಾಡ್ಬಿಟ್ಟು ಜಯಣ್ಣ ಫೋನ್ ಮಾಡಿ ಹೇಳಿದ್ರು, ಮನೆ ಖಾಲಿ ಮಾಡ್ದಂಗೆ ಹಿಂಗೆ ಆಡ್ತಾ ಕೂತಾನಲ್ಲ, ಆ, ಯಾ- ಹೇಳವ ನೀನೊಂದು ಮಾತಾ, ಇವಳು ಕೇಳ್ತಾ ಇಲ್ಲ ನನ್ನ ಮಾತನ್ನೇ. ಯಾವ ಇರಲಿ ಆರು ತಿಂಗಳು ವರ್ಷ ಅಂತ ಹೇಳಿದ್ರು ಇವಳು ಕುಣಿತಾ ಕುಂತವಳೆ. ಬಿಟ್ಟು ಹಂಗೆ ಕೂತಿದೆಯಲ್ಲ, ಕಟ್ಸ್ತಾನೆ ಬಿಟ್ಟು ಹಂಗೆ ಹಿಂಗೆ ಅಂದ್ಬಿಟ್ಟು. ಅದು ಯಾವುದೋ ದುಡ್ಡು ಬತ್ತಂತೆ ಒಂದು ನಲ್ವತ್ತು ಲಕ್ಷ. ಅತ್ತಾಗಿತ್ತಾಗಲೇ ದುಳಿ ಹೇಳ್ಸ್ಬೇಡ, ಮನೆ ಕಟ್ಸದ ಕಟ್ಸದ ಅಂತ ಕುಣಿತಾ ಇದ್ದಾಳಂತೆ ಕಣ್ಬಿಗ್ರೆ. ಇವ್ನಾಗ ಅಂದಂತೆ, ಸುಮ್ಕಿರ್ ಇರ್ಲಿ ಜಯಣ್ಣವ್ರು ಅವರೆಲ್ಲ ಹೊಸ ದಿವಸ ಆರು ತಿಂಗಳು ಬಿಟ್ಕೊಂಡು ಬೇಕಾದ್ರೆ ಆಮೇಲೆ ಕಟ್ಸಕ್ಕಾಯ್ತದೆ ಅಂದ್ಬಿಟ್ಟು. ಎಷ್ಟು ಹೇಳಿದ್ರು ಕೇಳ್ತಾ ಇಲ್ವಂತ ಅವಳು.
ಅಲಕನತೆ, ಏನ್ ನಾವೇನು ಒತ್ಕೊ ಬೈತಿದ್ವಾ? ನೋಡಿ ಯಾವ ತರ ಬುದ್ಧಿ ಕಲ್ತಿದಾಳವ ಅಕ್ಕ.
ಅಲ್ಲಕಂಡ್ರೋ ಹಿಂಗಂತಾರೆ ಅಂತ ಅನ್ಕೋಬೇಡಿ. ಮಾರನೇ ಅಂದ್ರೆ ಸುಮ್ಮನೆ ಇರ್ತಿತ್ತಿಲ್ವಾ ನಿಮ್ಮ ಸೊಸೆ? ಅದಕ್ಕೆ ಹಂಗಾಡಳು. ಕರ್ನೇಕಿ ಕಣವ ಕರ್ನೇಕಿ ಅಂತ ಕುತ್ತರ್ಕಿ ಆಗಿರೋದಕ್ಕೆ ತಾನೇ. ನಮಗೂ ನನಗೂ ನನ್ನ ಗಂಡಂಗೂ ಮಾಡ್ತಾನೆ. ಒಂದು ದಿವಸ ಅತ್ತೆ ಮಾವ ಅಂದ್ಬಿಟ್ಟು ಒಂದು ಇಟ್ಟು ಮಾಡಿಕ್ನಿಲ್ಲ ಅವಳು. ಕರ್ಬು ಮುಂಡೆ ಮಾಡಿಕ್ಬೇಕಾಯ್ತದೆ ಅಂದ್ಬಿಟ್ಟು ಮದುವೆ ಆಗಿ ಒಂದು ವಾರನೂ ಮನೇಲಿ ಇರಲಿಲ್ಲ. ಜಗಳ ತಕೊಂಡು ಗಂಡ ಕರ್ಕೊಂಡು ಹೋದ್ಲು. ಈ ಉಳುವಂಥ ಕರ್ಬು ಮುಂಡೆ ಅವಳು ಒಪ್ಪಳ? ಅಯ್ಯೋ, ಸುಮ್ಕಿರಿ ಅತ್ತಗೆ. ಮತ್ತೆ ನೀವು ನಿಮಗೆ ಇಲ್ಲೇ ಬಂದು ಸೇರ್ಕೊಂಡಾರ ಅವರು, ಹೆಂಗ್ ಕತೆ? ನೀವು ಅವ್ರ ಜೊತೆ ಇದ್ದೀರಾ? ಅಯ್ಯೋ, ಅವ್ರ ಜೊತೆ ಇದ್ದವ ಮನೆ ಹೊಡ್ದಾಕ್ಬಿಟ್ಟು ನನ್ಗೆ ತಾರಸಿ ಮನೆ ಕಟ್ಬಿಟ್ಟು ಮೇಕೊಂದು ರೂಮ್ನ ಕಟ್ಸ್ಕೊಡ್ತೀವಿ, ಅಲ್ಲಿ ಇರಿ ಅಂತಾರೆ. ನಿಮ್ಮ ಬೀಗ್ರಿಗೆ ಹತ್ತಕ್ಕಾಕಿಲ್ಲ, ಇಳಿಯೋಕ್ಕಾಕಿಲ್ಲ. ಅದು ಹೆಂಗೆ ಮಾಡೋದು ಕಾಣೆತಾಗೆ. ಹಂಗಂದೆ ಹಂಗುವೆ, ಲೋ, ನಿಮ್ಮ ಅಪ್ಪನ ಗೊತ್ತಾಕದ ಇಳಿಯೋಕ್ಕಾಗದ?
ಜಾಸ್ತಿ ಬೇದಿ ಆಯ್ತಿರ್ತದೆ. ಎರಡು ಹೊತ್ತಿನಲ್ಲಿ ಇತ್ಲು ಕಡೆಗೆ ಹೋಗಂಗಾಗ್ಬಿಟ್ರೆ ಏನೆಲ್ಲ ಮಾಡೋದು ಮಗ? ಮೇಲ್ಗಿನ ಬಿದ್ದು ಸತ್ತೋದ್ರೆ ಆಮೇಲೆ ಏನು ಮಾಡೋದು ಅಂತ ಹಂಗಂದೆ. ಏನಾರು ಹೆಚ್ಚು ಕಮ್ಮಿ ಆದ್ರೆ ಏನು ಮಾಡೋದು ಅಂತ ಹಂಗಂದ್ರೆ ನೋಡ್ಕೊಳಕ್ಕಾಯ್ತೆ ಸುಮ್ಕಿರು, ಬೇಕಾದ್ರೆ ಕೆಳಗಡೆನೆ ಒಂದು ರೂಮ್ ಮಾಡ್ಕೊಟ್ಟವು ಅಲ್ಲೇ ಇತ್ಕೊಳ್ಳಿವ್ರಂತೆ ಅಂತ ಅಂತವನೆ. ಇನ್ನೇನು ಮಾಡಿ ಅವ, ಏನಾರು ಹೆಚ್ಚಿಗೆ ಮಾತಾಡಿದ್ರೆ ಆಯ್ಕಿರಕಲ್ಲ ಅಪ್ಪನ್ಗೆ ಆಯ್ಕಿಲ್ಲ ನಿನ್ಗೆ ಗೊತ್ತಾಯ್ಕಿಲ್ಲ, ಇರಲಿ ಬಿಡ್ಲ ಇಲ್ಲೇ ಹೆಂಗೂ ಮೈಸೂರಲ್ಲಿ ಮನೆ ಅದಲ್ಲ ಸುಮ್ಕಿಲ್ಲ ಅಂದರೆ ಕರುಳು ಮುಂಡೆ ನೀನು ಅಂತೇಳು ಇಂತೇಳು ಅಂತ ಕೈಲಿ ಬಾಯ್ಲಿ ಅಂತಾನೆ ಮಾತಾಡ್ದ, ಕೈಲಿ ಬಾಯ್ಲಿ ಅಂತಾನೆ ಮಾತಾಡ್ದ ಕಣ್ ಬಿತ್ತಮ್ಮ. ನಾವು ಬದುಕಿದ್ರೆ ಕರುಬುಲ್ತನ ಮಾಡ್ತೀಯಲ್ಲ, ಹೊಟ್ಟೆ ಉರಿ ಮಾಡ್ತೀಯಲ್ಲ, ಕರುಬುಲಿ ಅಂತೇಳು ಇಂತೇಳು ಅಂತ ಬಾಯಿ ಬಂದಾಗ ಮಾತಾಡ್ದ. ಅದಕ್ಕೆ ಅಯ್ಯೋ ಹೆಂಗಾರು ಮಾಡ್ಕಪ್ಪ ಅಂದ್ಬಿಟ್ಟು ನಾವು ಏನು ಮಾತಾಡಿಲ್ಲವ. ಈಗ ನನಗೆ ನಮ್ದು ಹೆಂಗಾರ ಆಡ್ಬಿದ್ದೋಲಿ. ಅಯ್ಯೋ ಯಾಸದಿದೆ ಒಂದು ಏತ್ನೆ ಕಣ್ಣು ಬೀಗ್ರೆ ಬಿತ್ತಮ್ಮ, ಏತ್ನೆ ಆಗ್ಬಿಟ್ಟದ ನನಗೆ ಉಳ್ದೆ, ಏನು ಮಾಡೋಳು ಎಂತ ಮಾಡೋಳು ಪಪ್ಪ ಅಂದ್ಬಿಟ್ಟು. ಅಯ್ಯೋ ಯಾಕೆ ಯತ್ನೆ ಮಾಡೀರಿ? ಅಲ್ಲ ಏನೂ ಇಲ್ವಾ, ನಮ್ಮೂರಲ್ಲಿ ಮೂರು ಮನೆಯವೇ, ಮೂರಕ್ಕೆ ನಾಲ್ಕವೆ, ನಮ್ಮ ಗೋವಿಂದನು ಸೇರಿ ನಾಲ್ಕು ಮನೆಯವೇ, ಎಲ್ಲ ಇರ್ತಾಳೆ ನನ್ನ ಮಗಳು. ಅಯ್ಯ ಬಿಸಾಕಿ ಇವತ್ತು ಇವತ್ತು ಅಂದ್ರೆ ಇವತ್ತೇ ಕಟ್ಟಿರೋ ಮನೆ ತಗೊಡ್ತೀನಿ. ಏನಪ್ಪ ಅಂದರೆ ಅವರೇ ಬೇಡ ಅಂತ ಇರೋದು, ಅದಕ್ಕೆ ಬಾಯಿ ಮುಚ್ಕೊಂಡು ಸುಮ್ಮನಿರೋದು. ಏನು ನನ್ನ ಮಗಳೇನು ಗೊತ್ಕೆಟ್ಟು ಹೋಗಿದ್ದಾಳ ಹೇಳ್ತೀರಲ್ಲ ನೀವು? ಈಗ ಹೊಲ ಇಲ್ವಾ ಅವ್ರಿಗೆ? ಹೊಲಗಳೇನು ಮಾರ್ಕೊಂಡು ತಿನ್ಕೊಂಡಿದ್ದಾರೆ, ಹತ್ತು ಎಕರೆ ಜಮೀನು ಇಲ್ವಾ? ಓ ಅಲ್ಲೇ ಒಂದು ಮನೆನೇ ಕಟ್ಕೋತಾರಪ್ಪ, ಕಟ್ಕೊಳಕಂಟ ನಮ್ಮೂರಲ್ಲಿ ಇರ್ಸ್ಕೊತೀವಿ. ಇನ್ನೇನು ಮಾಡಿರವ ಪಾಪ, ಎತ್ಬಿಟ್ಟು ಬೇಡ ಅನ್ನೋಕ್ಕಾಯ್ಕಿಲ್ಲವ, ನನ್ನ ನಿಷ್ಠುರ ಮಾಡ್ಕೋಬೇಡಿ ಹೇಳ್ದೆ. ಏನು ಮಾಡಿರಿ ಅವಳಿಗೆ ಅವ ಅವೈದ ಕೇಳ್ತೇನೆ ಎಲ್ಲ ಹೇಳಿದ ಮಾತ.
ಅಯ್ಯೋ ಬಿಡತ್ತೆ, ಏನು ಯಾರನ್ನೇನು ನಚ್ಕೊಂಡಿದ್ದವ ನಾವು, ಏನು ಯಾರಿಂದ ಏನು ಬೆಳ್ಕರಿತದ? ಅಯ್ಯೋ ಯಾವ ಕೆರ ನಾವು ತಲೆನೇ ಕೆಡ್ಸ್ಕೊಳಕ್ಕಿಲ್ಲ.
ಅಯ್ಯೋ ಏನು ಮಾಡಿಯವ, ನಮಗೆ ದಿಕ್ಕಿಲ್ದಂಗೆ ಆಗದೆ. ಇಲ್ಲ ನಾವೇನಾದ್ರು ಬೇರೆ ಇದ್ದಿದ್ರೆ ನಾವು ಕಳ್ಸ್ಕೊಡ್ತಿತ್ತಿಲ್ಲ ಕಣ್ಮಗ, ನಮ್ಗೆ ಇನ್ನೊಂದು ಮನೆ ಇದ್ದಿದ್ರು ಇತ್ಕೊಂಡು ಹೋಗವ ನಮ್ಮ ಜೊತೆಯ ಅಂತ ಅನ್ನವು. ಏನು ಮಾಡಿ ಮಗಳೇ, ನಮ್ಮ ಪರಿಸ್ಥಿತಿನೇ ಹಿಂಗದಲ್ಲ, ಎಷ್ಟು ಹೇಳಿದ್ರು ಕೇಳೋಲ್ಲ. ಬತ್ತೇವ್ನಿ ಅಂತಿದ್ದಪ್ಪ ಇವತ್ತು ಬಂದ್ಗಿಂದನ ಕಣೆ ಏನೋ ಕಣೆ ವಾತಾವರಣಕ್ಕೆ ಫೋನ್ ಮಾಡಿದ. ಇವತ್ತು ಬತ್ತೀನಿ ಯಾಕೆ ಫೋನ್ ಮಾಡಿದ್ರು ಅವರು ಎತ್ತಕ್ಕೂ ಇಲ್ಲ, ಸರಿಗೆ ಮಾತಾಡೋಕ್ಕೂ ಇಲ್ಲ, ಮನೆ ಖಾಲಿ ಮಾಡಿ ಅಂತ ಹೇಳಕ್ಕೆ ಅಂತ ಮಾಡ್ತೇವ್ನಿ ಅಂದ್ಬಿಟ್ಟು ಹೇಳ್ದವ. ಅದೇನು ಬಂದ್ಗಿಂದನ ಕಣೆ ಹೆಂಗೋ ಕಣೆ.
ಅಯ್ಯೋ ಬರಲಿ ಬಿಡತ್ತೆ, ಇನ್ನೇನು ಮಾಡೋಕ್ಕಾದದು, ಬರಲಿ ಬಿಡಿ. ನೋಡಿ ನಮ್ಮನೆ ಅದೇ ನಮ್ಮ ಕದ ಕೊಟ್ಬಿಟ್ಟು ನಾಯಿ ಹೊಡಿತೀವಿ ನಂಗೆ. ನಾವು ಮಾಡ್ಕೊಂಡಿರೋ ತರಲೆ ಕೆಲ್ಸಕ್ಕೆ ಇವತ್ತು ನಮ್ಮ ಮನೆ ಕೊಟ್ಬಿಟ್ಟು ನಾವೇ ನಮ್ಮ ಮನೆಗೆ ಹಿಂಗೆ ಪಾಡಾಕ್ಬೇಕಾಗದೆ.
ಅಯ್ಯೋ ಅದ್ಯಾಕಂಗಂದ್ಯವ, ನಗ್ ನಗಿತ ಕೊಡು, ಅವತ್ತು ಅವ್ನು ಕಾಸು ಕೊಟ್ಟಿದ್ದಿಲ್ಲ ನಿಮಗೆ?
ಕೊಟ್ಟಿರೋದಕ್ಕೆ ತಾನೇ ಈಗ ಖಾಲಿ ಮಾಡ್ಕೊಂಡು ಹೋಯ್ತೀವಿ ಅಂತ ಇರೋದು.
ಓ ಈಗ ಬಂದ್ಲ?
ಹಾಂ ಈಗ ಬಂದೆ.
ಐಕ್ಳು ಅವಳು ಎಲ್ಲ ಚೆನ್ನಾಗಿದ್ದಾರಪ್ಪ.
ಹ್ಞೂ ಚೆನ್ನಾಗಾರ ಕಣವ ಎಲ್ಲವ. ಮಗ ಎಸದಿ ಇಲ್ಲ ನಿನ್ನ ಗಂಡ?
ಅದೆಲ್ಲ ಹೋಗಾರೆ ಕಣ್ ಬಾವ, ತಗೋ ಹೋದ್ರು.
ಅಲ್ಲ ಕಣ್ ಮಗ, ಒಂದು ಫೋನ್ ಮಾಡ್ರು ಫೋನ್ ಎತ್ತಕ್ಕೆ ಯಾಕೆ ಹಿಂಗೆ ಆಡ್ತಾಯಿದ್ದೀರಿ ನೀವು? ಓ, ಇದೊಳ್ಳೆ ಸರಿ ಆಯಿತು. ನಾವೇನೋ ಓಲಿ ನಮ್ಮದು ತಮ್ಮದು ಅಂದ್ಬಿಟ್ಟು ಮನೆ ಕೊಟ್ಟರೆ ಈಗ ನಮ್ಗೆ ಅನುಕೂಲಕ್ಕೆ ಆಗಂಗೆ ನಾವು ಮನೆ ತಗೊಂಡಿರೋದು, ನಿಮ್ಮ ಅನುಕೂಲಕ್ಕೆ ತಗೊಂಡಿದ್ದಾವ. ಓ ನಾವು ಮನೆ ಕಟ್ಟಬೇಕು ಅಂದ್ಬಿಟ್ಟು ನಾವು ಓ, ಜಾಗ ತಗೊಂಡ್ರೆ ನೀವೇನು ಹಿಂಗೆ ಆಡ್ತಾಯಿದ್ರಿ ನೀವು? ವರ್ಷ ಹಾಕ್ಬಿಟ್ಟು ಕಟ್ಕೊಳಕ್ಕೆ ಅನ್ಬಿಟ್ಟು ನಾವು ನಿಮ್ಮ ಕಾಸು ಕೊಟ್ಟು ತಗೊಂಡಿದ್ದು.
ಆಯ್ತು ಸುಮ್ಕಿರಿ ಬಾವ, ಈಗ ಏನಾಗ್ಬಾರ್ದಾಯ್ತು ಅಂದ್ಬಿಟ್ಟು ಹಿಂಗೆ ಮಾತಾಡ್ತಾ ಇದ್ದೀರಿ ನೀವು, ಈಗೇನಾಯ್ತು ಅಂತ?
ಏನಾಗಬೇಕು ಏನಾಗಬೇಕು ಮಗ, ಏನು ಗೊತ್ತಾಯ್ತು ನಿಮಗೆ? ಎಷ್ಟು ಸತಿ ಹೇಳ್ಬೇಕು ಮನೆ ಖಾಲಿ ಮಾಡಿ ಅಂತ?
ಆಯ್ತು ಸುಮ್ಕಿರು ಬಾವ, ಖಾಲಿ ಮಾಡ್ತೀವಿ ಕತೆ, ಮಾಡ್ತೀವಿ ಸುಮ್ಕಿರಿ.
ಯಾವಾಗ ನೀವು ಮಾಡೋದು? ಆಲೆ ವಾರ ಹದಿನೈದು ಆಯಿತು, ವಾರ ಹದಿನೈದು ಹೇಳ್ತೇವೆ. ಏನ್ ಜಗಳ ಮಾಡ್ಬಿಟ್ಟೆ ಕಳಿಸ್ಬೇಕಾ? ನಮ್ಮದು ತಮ್ಮದು ನಾವು ಸಿದಿ ಇರಲಿ ನಾಲ್ಕು ದಿವಸ ಅತ್ತಾಗ ಓಲಿ ಅನ್ಕೊಂಡು ನಾವು ಸುಮ್ಮನೆ ಅದು. ಈಗ ನಾವು ಈಗ ಮನೆ ಕಟ್ಟಬೇಕು ತಾನೇ, ಖಾಲಿ ಮಾಡ್ಕೊಡ್ಬೇಕು ತಾನೆ ನೀವು?
ಅಯ್ಯೋ ಮಾಡ್ಕೊಡ್ತಾರೆ ಸುಮ್ಕಿರಪ್ಪ. ಇದೇ ನಿಂತ್ಕೊಂಡು ನಿಂತಿದ್ಗಳಿಗೆ ಗಾಲಿ ಖಾಲಿ ಮಾಡ್ಬೇಕು ಅಂದ್ರೆ ಗಂಡ ಬರ್ಲಿ ಸುಮ್ಕಿರು, ಎಲ್ಲ ತುಂಬ್ಕೊಂಡು ತಕ ಹೋಯ್ತೀವಿ ಸುಮ್ಕಿರು ನಮ್ಮೂರ್ಗೆ ನಮ್ಮೂರ್ಗೆ ತಗೊಂಡು ಹೋಯ್ತೀವಿ ಸುಮ್ಕಿರು.
ಎಲ್ಗಾರ ತಗೊಂಡೋಗ್ಲಿ ಅಂತ ನಮ್ಗೆ ಅದು ಬೇಕಾಗಿಲ್ಲ. ಈಗ ನಾವು ಮನೆ ಕಟ್ಟಬೇಕು, ನಮ್ಗೆ ಖಾಲಿ ಮಾಡ್ಕೊಡ್ಬೇಕು ಅಷ್ಟೇ ನಮ್ಗೆ ಬೇಕಾಗಿರೋದು.
ಆಯ್ತು ಆಯ್ತು ಸುಮ್ಕಿರು, ಖಾಲಿ ಮಾಡ್ಕೊ ಹೋಯ್ತೀವಿ ಕತೆ.
ಅಪ್ಪ ಇಲ್ಲವಾ?
ಅಯ್ಯೋ ಯಾಕಂದ್ರೆ ಬೇದಿ ಆಗ್ಬಿಟ್ಟು ತಿಪ್ಪೆ ಮೇಲೆ ಎದ್ದಿಲ್ಲ. ನೀನು ಬೇರೆ ತಾಸಿ ಮೇಲೆ ರೂಮ್ ಮಾಡ್ಕೊಡ್ತೀನಿ ಅಂತೀಯಲ್ಲಪ್ಪ, ಆ ತಿಂದಿ ತಿಂದೆ ಇಳಿಯೋದು ಹೊತ್ತದು ಹೆಂಗ್ಲ ಮಾಡೋದು?
ಒಳ್ಳೆ ದೂರದೊಳಗೆ ಎಷ್ಟೊತ್ತಲ್ಲೂ ಬೇದಿ ಬೇದಿ ಅನ್ಕೊಂಡು ನಿಮಗೆ ನಾ ಅಪ್ಪಂಗೆ ಅದೇವನ್ ರೋಗ ಏನು ಬಂದಿರೋದು ಅವ್ನಿಗೆ? ಅಲ್ಲ ಮೈಸೂರು ಗಂಟ್ಲು ಹೋಗಿ ತಗೊಂಡು ಕರ್ಕೊಂಡೋಗಿ ತೋರಿಸ್ತೀನಿ, ಏನೂ ಇಲ್ಲ ನಾರ್ಮಲ್ ನಾರ್ಮಲ್ ಅಂತ ಬರ್ತದೆ. ಯಾವಾಗ ನೋಡು ಬೇದಿ ಬೇದಿ ಬೇದಿ.
ಏನು ಮಾಡಿಲ್ಲ, ಹೊಟ್ಟೆ ಇರ್ತಿಲ್ಲ ಆ ಕಾಲದಿಂದ ನಂಗೆ ಅಲ್ವಾ ಅಪ್ಪನಿಗೆ. ಅದಕ್ಕೆ ಕಣಪ್ಪ ಹೇಳ್ತಾರ ನಿನಗೆ ಮೇಲ್ ರೂಮ್ ಮಾಡಿರ್ತೀನಿ ಅಂತೀಯೇ, ಒಂದು ಹೊತ್ತಿನಲ್ಲಿ ಇತ್ರ ಕಡೆಗೆ ಹೋಗಂಗಾದ್ರೆ ಹೆಂಗೆ ಮಾಡೋದು ಅಂತ, ಬಿದ್ಗಿದ್ದೋದ್ರೆ ಏನು ಮಾಡೋದು ಮೇಲಿಂದವ?
ಓ ಅದಕ್ಕೆ ನಾನೇ ಮಾಡನೆ ಹೇಳಿ ಮನೆಗೆ ಸುಮ್ಮನೆ ರೋಸಿಯ ಮನೆ ಮಾಡಿಸ್ಬಿಟ್ಟು ಕಟ್ಸ್ತಾನೆ ಲೆಕ್ಕಾಚಾರ. ಆಗ ಕೆಳಗಲೆ ಒಂದು ರೂಮ್ ಕಟ್ಸ್ಕೊಡ್ತೀನಿ ಅಂತ ಹೇಳಿ ಅದನ್ನೇ ಹೇಳು, ಹದಿನಾರು ಸತಿ ಫೋನ್ ಮಾಡಿದಾಗಲೂ ಅದನ್ನೇ ಹೇಳು, ಎದುರುಗಡೆ ಸಿಕ್ತಾಗಲೂ ಅದನ್ನೇ ಹೇಳು, ಹೇಳಿ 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 ಮಾಡೋ ಕೆಲಸನೂ ಆಗ್ಬಿಡ್ದು ಹಂಗೆ ಆಡು. ಏನು ಒಳ್ಳೆ ಕಷ್ಟಪಟ್ಟು ಸಂಕಟಪಟ್ಟು ಸಾಯ್ತಿ ಅತ್ತಾಗೆ.
ಇದೊಳ್ಳೆ ಸರಿ ಕಂದ್ಬಿಡ್ಲ ಮಗ. ಇದು ಯಾವ್ದಕ್ಲಂಗ ಅಡಿಗೆ ನಾನು ನಾನು ಯಾಕಪ್ಪ ಸಂಕಟ ಪಡೋಣ ಖುಷಿ ಪಡೋ ಈ ಸೈಕೆ ಸಂಕಟ ಪಟ್ಟರ್ಲ ಮಕ್ಳು ಬದುಕುದ್ರೆ ಹೂವು ಅಪ್ಪನ್ಗೆ ಒಳ್ಳೇದು ಖುಷಿ ಅಲ್ವಲ್ಲ, ಇದೇ ನಿಂಗೆ ಮಾತಾಡಿಯ ನೀನು?
ಆ ಹುಸಿ ಖುಷಿ ಪಡಕ್ಕಿಲ್ಲ ನೀನು ಬಿಡು. ಮಗ ಎಸದಿ ಮನೆ ಖಾಲಿ ಮಾಡ್ಕೊಂಡೋಗಿ ಇಲ್ಲ ಅವನು.
ಬಾವ ಅದೆಲ್ಲ ತಗೋ ಹೋದ್ರದೇನು ಅಲ್ಲಿ ತಕ್ ಹೋದ್ರ ಕಣೆ, ಇಲ್ಲ ಅಂಗಡಿ ದಿಕ್ಕು ಹೋದ್ರ ಕಾಣೆ ಕಣ್ ಬಾವ.
ಇವತ್ತು ಎಷ್ಟೊತ್ತಾದ್ರೂ ಮನೆ ಖಾಲಿ ಮಾಡ್ಬಿಟ್ರವ, ನಮ್ಗೆ ಹಾಕಿಲ್ಲ ಅಲ್ಲಿ ನಾನು ಇರ್ತಿ ಏನು ಬೈತಾ ಕುಂತವಳೆ. ದುಡ್ಡು ಬಂದಿದ್ದ ದುಡ್ಡ ಮಡಿಕೊಂಡು ಮನೇಲಿ ಪೂಜೆ ಮಾಡೋಕ್ಕಾಗದ, ಸಿಮೆಂಟು ಇಟ್ಕೆ ಅವೆಲ್ಲ ಈಗ ಈಗ ಸುಮಾರಾಗ ಅದೇನು ಬತ್ತ ಬತ್ತ ರೈಟ್ ಆಯ್ತವೆ, ಈಗಲೇ ಕೊಡಿಸ್ಬೇಕು ಅಂದ್ಬಿಟ್ಟು ಏನತ್ತಾಗೆ ಜಗಳ ಮಾಡ್ತಾ ಕುಂತವಳೆ. ಅದಕ್ಕೆ ತಗೆ ಕೊಡ್ಸೋದಂತ ಕಣ್ಮಗ.
ಇವತ್ತು ಒಂದಿನ ಟೈಮ್ ಕೊಡಿ, ತಗೊಂಡು ಹೋಯ್ತೀವಿ, ಕೊಡ್ಸ್ಕೊಳ್ಳಿವ್ರಂತೆ.
ಸರಿ ಆಯಿತು, ನೋಡ್ತೀನಿ ತಡಿಲಿ ಹಂಗಾರೆ ಜಯಣ್ಣನ ಅದೇ ತಗೋದ ಅಂತ.
ಹಾಂ ಸರಿ ಸರಿ ಆಯಿತು.
ಅದ ಏನಿಂಗಡ ಅಂತೂರು ಅಂಕದಲ್ಲಿ ಮಗ ಹಿಂಗೆ ಬಿತ್ತೆಮ್ಮ ಇವನು ಸರಿ ಅನ್ಕಂತ ಹಾಕು. ಅಯ್ಯೋ ಏನು ಮಾಡಿರವ, ಏನು ಮಾಡಿರಿ ಎಲ್ಲ ನಮ್ಮ ಮನೆ ಬರ. ಅಯ್ಯೋ ಹೆಂಗ ಕಣ್ಣು ಮರೆಗೆ ದೂರದಲ್ಲಿ ಇದ್ರು ಕಣವ, ಈ ಮನೆ ಕಟ್ಕೊಂಡು ಈಗ ಇಲ್ಲಿಗೆ ಬಂದು ತುಡಿಕತ್ತಾರೆ. ಏನೇನು ಎಷ್ಟೆಷ್ಟು ಹೊಟ್ಟೆ ಉರ್ಸರೋ ಏನೋ. ಅವ ಏನು ಬೇರೆ ಬೇದಿ ಏನು ಮಾಡೋದು ಹೇಳಿ. ಮ್ಯಾಗ ರೂಮಲ್ಲಿ ಬೇರೆ ಇರಿಸ್ತೀನಿ ಅಂತ ಕುಂತವನೆ. ಹಾಂ ಇತ್ಲು ಕಡೆಗೆ ಇತ್ಲು ಕಡೆಗೆ ಹೋಯ್ತೀನಿ ಅಂದ್ಬಿಟ್ಟು ಜಾರಿಗೆ ಬಿದ್ದೆ ಅವ ಏನು ಅಡಗಿಡ ಮುರ್ಕೊಂಡ್ರೆ ಏನು ಮಾಡನೆ ಎತ್ತಾಗೆ ಅಂತ ಒಯ್ಯಿನ ಎಲ್ದಡನವ ಹೇಳು ಮತ್ತೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.